ದಾಂಡೇಲಿಯಲ್ಲಿ ಅಂಜುಮನ್ ಫಲಾವುಲ್ ಮುಸ್ಲಿಮಿನ್ ಸಂಸ್ಥೆಯ ಆಡಳಿತ ಮಂಡಳಿಗೆ ಬಿರುಸಿನಿಂದ ನಡೆಯುತ್ತಿರುವ ಮತದಾನ. dandeli ನಗರದ ಮುಸ್ಲಿಂ ಸಂಸ್ಥೆಗಳಲ್ಲಿ ಒಂದಾಗಿರುವ ಪ್ರತಿಷ್ಠಿತ ಅಂಜುಮನ್ ಫಲಾವುಲ್ ಮುಸ್ಲಿಮಿನ್ ಸಂಸ್ಥೆಯ ಆಡಳಿತ ಮಂಡಳಿಗೆ ನಡೆಯುತ್ತಿರುವ ಚುನಾವಣೆಯ ಮತದಾನವು ಇಂದು ಭಾನುವಾರ ಬೆಳಿಗ್ಗೆ ಎಂಟು ಗಂಟೆಗೆ ಬಂಗೂರು ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರಾರಂಭಗೊಂಡಿದೆ. ಸಂಸ್ಥೆಯ ಆಡಳಿತ ಮಂಡಳಿಯ ಒಟ್ಟು ಮೂವತ್ತೊಂದು ಸ್ಥಾನಗಳಿಗೆ ಅರವತ್ತೊಂದು ಅಭ್ಯರ್ಥಿಗಳು ಸ್ಪರ್ಧಾ ಕಣದಲ್ಲಿದ್ದಾರೆ. ಒಟ್ಟು ಒಂದು ಸಾವಿರದ ಇನ್ನೂರ ಅರವತ್ತು ಮತದಾರರಿದ್ದು, ಇಂದು ಮಧ್ಯಾಹ್ನ ಮೂರು ಗಂಟೆಯವರೆಗೆ ಮತದಾನ ಪ್ರಕ್ರಿಯೆ ನಡೆಯಲಿದೆ. ಮತದಾನ ಪ್ರಕ್ರಿಯೆ ಮುಗಿದ ನಂತರ ಮತ ಎಣಿಕೆ ನಡೆಯಲಿದೆ. ಮತ ಎಣಿಕೆ ಕಾರ್ಯ ಪೂರ್ಣವಾದ ಬಳಿಕ ಫಲಿತಾಂಶ ಪ್ರಕಟವಾಗಲಿದೆ. ಜಿಲ್ಲಾ ವಕ್ಫ್ ಬೋರ್ಡ್ ಅಧಿಕಾರಿ ಅಬ್ದುಲ್ ಕಯೂಂ ಅವರು ಚುನಾವಣಾ ಅಧಿಕಾರಿಯಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಇವರ ಜೊತೆ ಇಪ್ಪತ್ತೈದು ಸಿಬ್ಬಂದಿಗಳು ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಶಾಂತಿಯುತ ಚುನಾವಣೆಗೆ ಪೊಲೀಸ್ ಬಿಗಿ ಬಂದೋಬಸ್ತನ್ನು ಒದಗಿಸಲಾಗಿದೆ. ಮತಗಟ್ಟೆಯ ಆವರಣದ ಹೊರಗಡೆ ಅಭ್ಯರ್ಥಿಗಳು ಹಾಗೂ ಅಭ್ಯರ್ಥಿಗಳ ಬೆಂಬಲಿಗರು ಮತದಾರರ ಮನಸೆಳೆಯಲು ಅಂತಿಮ ಕಸರತ್ತನ್ನು ನಡೆಸುತ್ತಿರುವುದು ಕಂಡುಬಂದಿದೆ. ಮತದಾನದ ಪ್ರಕ್ರಿಯೆಯ ಕುರಿತಂತೆ ಚುನಾವಣಾಧಿಕಾರಿ ಅಬ್ದುಲ್ ಕಯೂಂ ಅವರು ಇಂದು ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು.
ದಾಂಡೇಲಿಯ ಅಂಜುಮನ್ ಫಲಾಹುಲ್ ಮುಸ್ಲಿಂ ಸಂಸ್ಥೆಗೆ ಇವತ್ತು ಚುನಾವಣೆ ನಡೀತಾ ಇದೆ. ತಾವು ಚುನಾವಣಾಧಿಕಾರಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ರಿ. ಇವತ್ತಿನ ಈ ಚುನಾವಣೆಯಲ್ಲಿ ಒಟ್ಟು ಎಷ್ಟು ಮತದಾರರು ತಮ್ಮ ಮತವನ್ನು ಚಲಾಯಿಸಲಿಕ್ಕಿದ್ದಾರೆ? ಒಟ್ಟು ಎಷ್ಟು ಸ್ಥಾನಕ್ಕೆ ಚುನಾವಣೆ ನಡೀತಾ ಇದೆ? ಎಷ್ಟು ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ದಾರೆ? ಮತದಾನ ಪ್ರಕ್ರಿಯೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಇರ್ತದೆ? ಈಗಾಗಲೇ ಆಲ್ರೆಡಿ ಆರಂಭ ಆಗಿದೆ. ಆನಂತರ ಮತ ಎಣಿಕೆ ಯಾವಾಗ, ಅದರದ್ದು ರಿಸಲ್ಟ್ ಯಾವಾಗ?
ನನ್ನ ಹೆಸರು ಅಬ್ದುಲ್ ಖಯ್ಯೂಮ್, ಜಿಲ್ಲಾ ವಕ್ಫ್ ಅಧಿಕಾರಿ, ಉತ್ತರ ಕನ್ನಡ ಜಿಲ್ಲೆ. ಇಲ್ಲಿ ದಾಂಡೇಲಿಯಲ್ಲಿರುವ ಅಂಜುಮನ್ ಫಲಾಹುಲ್ ಮುಸ್ಲಿಮೀನ್ ವಕ್ಫ್ ಸಂಸ್ಥೆಗೆ ಚುನಾವಣಾಧಿಕಾರಿಯಾಗಿ ನೇಮಕ ಮಾಡಿದ್ದಾರೆ. ಸೊ ಈ ಚುನಾವಣೆ ಇವತ್ತು ಹದಿನಾರನೇ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಬೆಳಿಗ್ಗೆ ಎಂಟು ಗಂಟೆಯಿಂದ ಮೂರು ಗಂಟೆವರೆಗೂ ನಾವು ಚುನಾವಣಾ ಸಮಯ ಫಿಕ್ಸ್ ಮಾಡಿ ನೋಟಿಫಿಕೇಶನ್ ಕೊಟ್ಟಿದ್ವಿ. ಈ ಚುನಾವಣೆಯಲ್ಲಿ ಒಟ್ಟು ಒಂದು ಸಾವಿರದ ಇನ್ನೂರ ಅರವತ್ತು one thousand two hundred and sixty ಮತದಾರರಿದ್ದಾರೆ ಈ ಸಂಸ್ಥೆಗೆ. ಮತ್ತು ಮೂವತ್ತೊಂದು ಸ್ಥಾನಗಳಿಗೆ ಒಟ್ಟಾರೆ ನಮ್ಮ ಹತ್ರ ಅರವತ್ತೊಂದು ಅಭ್ಯರ್ಥಿಗಳು ಸ್ಪರ್ಧಿಸಿದ್ದಾರೆ. ಸೊ ಈಗ ಮೂರು ಗಂಟೆಗೆ ಚುನಾವಣೆ ಪ್ರಕ್ರಿಯೆ ಮುಗಿಸ್ತೀವಿ. ಅದಾದಮೇಲೆ ಮೂರುವರೆಗೆ ನಾವು ಮತ ಎಣಿಕೆ ಕಾರ್ಯವನ್ನು ಪ್ರಾರಂಭಿಸ್ತೀವಿ. ಅದು ಎಷ್ಟೊತ್ತಾಗತ್ತೆ ಅದು ನಾವು ನೋಡಿ ಇವತ್ತೇ ಫಲಿತಾಂಶವನ್ನು ನಾವು ಡಿಕ್ಲೇರ್ ಮಾಡ್ತೀವಿ. ಈ ಚುನಾವಣೆಯಲ್ಲಿ ನಮ್ಮ ಸ್- ಇಪ್ಪತ್ತೈದರಿಂದ ಮೂವತ್ತು ಸಿಬ್ಬಂದಿಗಳು ನಾವು ಇಲ್ಲಿ ವರ್ಕ್ ಮಾಡ್ತಾ ಇದೀವಿ. ಇದು ಬಿಟ್ಟರೆ ನಮ್ಮ ಪೊಲೀಸ್ ಆ, ಸಿಬ್ಬಂದಿಗಳು ಸಹಕಾರ ಮಾಡ್ತಾ ಇದ್ದಾರೆ.
ಮೂವತ್ತೊಂದು ಸ್ಥಾನಗಳ ಪೈಕಿ ಯಾವುದಾದ್ರೂ ಒಂದು ಸ್ಥಾನ ಯುನಾನಿಮಸ್ಲಿ ಅವಿರೋಧವಾಗಿ ಆಯ್ಕೆ ಆಗ್ತಾ ಇದೆಯಾ?
ಇಲ್ಲ ಇಲ್ಲ, ಯಾವುದು ಯಾವುದು ಇಲ್ಲ, ಎಲ್ಲದಕ್ಕೂ ಎಲೆಕ್ಷನ್.
ಈಗ ಮೂವತ್ತೊಂದು ಇದಕ್ಕೆ ಅರವತ್ತೊಂದು ಕ್ಯಾಂಡಿಡೇಟ್ ಅಂತ ಬರುತ್ತಲ್ಲ?
ಹೌದು, ಅವ್ ನಾ- ಅದು ನಾಮಿನೇಷನ್ ಅಲ್ಲಿ ಕೊಟ್ಟಿರೋದು ಅರವತ್ತೊಂದು ಕ್ಯಾಂಡಿಡೇಟ್ಸು.